ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ಇಂದು ನಾವು ನಮ್ಮ ವಿಜ್ಞಾನ ತರಗತಿಯಲ್ಲಿ ಒಂದು ಚಟುವಟಿಕೆಯನ್ನು ಆರಿಸಿಕೊಂಡಿದ್ದೇವೆ. ಅಂಗಾಂಶಗಳು ಎಂಬ ಪಾಠದಿಂದ ಒಂದು ಚಟುವಟಿಕೆಯನ್ನು ಆರಿಸಿಕೊಂಡಿದ್ದೇವೆ. ಚಟುವಟಿಕೆಯ ಹೆಸರು ಮೊಟ್ಟೆಯನ್ನು ಬಳಸಿಕೊಂಡು ಅಭಿಸರಣ ಕ್ರಿಯೆಯನ್ನು ತೋರಿಸುವುದು. ತಂಡದ ಹೆಸರು ಮೆಂಡಲ್, ತಂಡದ ನಾಯಕ ಅಮೃತ್ಯ, ತಂಡದ ಇತರೆ ಸದಸ್ಯರುಗಳೆಂದರೆ
ನಂದನ್.
ಈಗ ಪ್ರಯೋಗದ ಉದ್ದೇಶ ಮೊಟ್ಟೆಯನ್ನು ಬಳಸಿಕೊಂಡು ಅಭಿಸರಣ ಕ್ರಿಯೆಯನ್ನು ನಡೆಸುವುದು.
ಪ್ರಯೋಗಕ್ಕೆ ಬೇಕಾಗುವ ವಸ್ತುಗಳು: ಮೊಟ್ಟೆ, ಗಾಜಿನ ಬೀಕರ್, ದುರ್ಬಲ ಹೈಡ್ರೋಕ್ಲೋರಿಕ್ ಆಮ್ಲ, ಉಪ್ಪಿನ ದ್ರಾವಣ, ನೀರು, ಗಾಜಿನ ಕಡ್ಡಿ.
ಈಗ ಪ್ರಯೋಗವನ್ನು ಮಾಡೋಣ. ಪ್ರಯೋಗ ಮಾಡುವ ವಿಧಾನ: ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ದುರ್ಬಲ ಹೈಡ್ರೋಕ್ಲೋರಿಕ್ ಆಮ್ಲದ ಒಳಗೆ ಇಡಬೇಕು.
ಹೇಳು.
ಈಗ ನೀವು ಗಮನಿಸಬಹುದು, ಮೊಟ್ಟೆಯ ಚಿಪ್ಪು ಸ್ವಲ್ಪ ಸ್ವಲ್ಪನೇ ಕಳಚಿಕೊಳ್ಳುತ್ತಿದೆ.
ಸ್ಟಾಪ್ ಮಾಡು.
ಈಗ ನೀವು ಗಮನಿಸಬಹುದು, ಮೊಟ್ಟೆಯು ಗಾತ್ರದಲ್ಲಿ ಸಂಕುಚಿಸಿರುತ್ತದೆ. ಈಗ ನಾವು ಇದನ್ನು ತೆಗೆದು ಉಪ್ಪಿನ ದ್ರಾವಣದ ಒಳಗೆ ಹಾಕೋಣ. ನೀವು ಗಮನಿಸಬಹುದು, ಈಗ ಮೊಟ್ಟೆಯು ಗಾತ್ರದಲ್ಲಿ ಉಬ್ಬಿಕೊಂಡಿರುತ್ತದೆ. ಮೇಲಿನ ಪ್ರಯೋಗದಿಂದ ನಮಗೆ ತಿಳಿದು ಬರುವುದೆಂದರೆ ಮೊಟ್ಟೆಯನ್ನು ಬಳಸಿಕೊಂಡು ಅಭಿಸರಣ ಕ್ರಿಯೆಯನ್ನು ಮಾಡಬಹುದು. ಎಲ್ಲರಿಗೂ ಧನ್ಯವಾದಗಳು.